ಸ್ನೇಹಿತರೆ, ಇಂದು ಸಮಯ ಮೂರು ಐವತ್ತು.
ಹ್ಞೂ
ನೀರಲ್ಲಿ ಮೊದಲು ಥರ ದಪ್ಪ ಬಿಡಲ್ಲ, ಈಗ ಸಣ್ಣ ಹರಿತಾ ಇರ್ತವೆ.
ಸಣ್ಣಗಲ್ಲಪ್ಪ, ನಿಂಗೆ ಹಂಗೆ ಕಾಣಿಸ್ತಾ ಇರೋದು.
ಅಲ್ಲ ಹೇಳಿದ್ದು ಮೊದಲಿಂದ ಜೋರು,
ಹಾಂ, ಎರಡು ಇಂಚು ಅಂದ್ರೆ ಎಷ್ಟಪ್ಪ ಬರ್ತವೆ ದೊಡ್ಡ ಕಾಲೇ ಹೋದಾಗ.
ಮೊದಲು ಅರ್ಧ ಕಾಲೇ ಬರೋವು, ಜೋರ ಬಿಡೋರು ಮೊದಲು.
ಹಾಂ, ಬಿಟ್ಟವನೇ ಅಲ್ಲಿ ನೋಡಲ್ಲಿ ತ್ಯಾವ ಎಲ್ಲ.
ಹ್ಞೂ ಅದೇ ಅದೇ ಬಾಲ್ಗೆ ಒಂದು ಇಷ್ಟೇ ಇತ್ತು.
ಹಾಂ, ಹಾಂ, ರಾತ್ರಿ ನೀರು ಬರೇ ನೀರು ಬೆಳ್ಳಗಿತ್ತು, ಇವಾಗ ನೋಡು. ಹಾಂ, ಅದು ಸಣ್ಣ ಇಲ್ಲಿ
ಏ ಜೋರ ಬದಾವಲ್ಲ,
ಅಲ್ಲ ಅಲ್ಲ ಅದೇ ಇವಾಗ ಜ್ವರ ಬರ್ತಾವಿಲ್ಲಿ. ರಾತ್ರಿ ಇರ್ತಿದ್ದು ನಾನು. ಹಾಂ, ರಾತ್ರಿ ಇಷ್ಟೇ ಎಷ್ಟಪ್ಪ ಸಣ್ಣ ಬರೋದು ಇಲ್ಲಿ ನೋಡ್ದ. ಹ್ಞೂ ಹಾಂ, ಬರ್ತವೆ. ಹೊಟ್ಟೆ ಏನು ತಿಂತಾರ? ಅನ್ನ ತಿಂತಾರ, ಚಪ್ಪ ತಿಂತಾರ? ಬೆಂಗಳೂರಿನವ್ರು ಎಜುಕೇಟೆಡ್ ಅಂತಾರೆ, ಅನ್ಎಜುಕೇಟೆಡ್ ಫೆಲೋಗಳಿದ್ದಂಗೆ ಅವರೆಲ್ಲನೂ. ಫೋನ್ ಹಾಕ್ತಾ ಇಷ್ಟೊತ್ತಿನಾಗ ಯಾರು ಫೋನ್ ಹಾಕ್ತಾ?
ನಿಧಾನ ಸ್ಲೋ ಮೂವಿಂಗ್ ಆಗತೈತೆ.
ಸಾಕು ಬಾ, ಬಿಡ್ತಾರೆ ಬಾಗುರು.
ಸ್ನೇಹಿತರೆ, ಈ ಬಾಶೆಟ್ಟಿಹಳ್ಳಿ ಪಂಚಾಯತಿ ಒಳಗೆ ನದಿನ ಅಧಿಕಾರಿಗಳು ಯಾರು ಹುಡ್ಕೋಕ್ಕಾಗಿಲ್ಲ. ಯಾವ ಒಂದು ಕೆಲಸ ಮಾಡೋಣ, ಈ ಡಿ ಸಿ ಅವ್ರಿಗೆ ಹೇಳಿ ಈಗ ಮುಚ್ಚೋ ಕಾರ್ಯಕ್ರಮ ಹಾಕೊಂಡಿದ್ದೀವಲ್ಲ, ಇದೊಂದು ಪಾಯಿಂಟ್ ನಾವು ಮುಚ್ಚಿದ್ರೆ ಅರ್ಧ ಸಮಸ್ಯೆ ಬಗೆಹರಿತು ಅಂತಂದ್ರೆ ಅರ್ಧ ನೀರು. ಈಗ ಆಧಾರ ಸಮೇತ ಸಾಕ್ಷಿ ಐತೆ.
ಆವತ್ತು ಅಲ್ಲೆಲ್ಲ ಗಲಾಟೆ ಮಾಡೋಕೆ ಬಂದ್ರು, ಇಲ್ಲಿ ತೆಗಿಯೋಕೆ ಬಂದಾಗ ನನ್ನ ಮಕ್ಕಳು ಗಲಾಟೆ ಮಾಡಿದ್ರು. ಮೇನ್ ಇರೋದೇ ಇದು ಪಾಯಿಂಟು.
ಹೌದು,
ಇಲ್ಲಿ ಸರಿ ಹಿಂಗೆ ಹೆಂಗೋ ಹಾಕಿ ಬಿಡು. ಇಲ್ಲೇ ಟ್ರೀಟ್ಮೆಂಟ್ ಪ್ಲಾಂಟ್ ಇರೋದು.
ಮುಕ್ಕಾಲು ಭಾಗ ನನಗೆ ಅನ್ಸಿ ಬಾಯಿಲ್ಲ ಮಕ್ಕ ಎಲ್ಲೈತೆ ಗೊತ್ತಾ, ನಮ್ಮ ಮುಕ್ಕಾಲು ಭಾಗ.
ನೋಡಿ, ಈ ಕಾಲುವೆ ಇಲ್ಲಿ ಬಂದೈತೆ, ಈ ಕಾಲುವೆ ಇಲ್ಲಿ ಬಂದೈತೆ.
ಹ್ಞೂ
ಇಲ್ಲ ಹಿಂಗೆ ಸ್ಟ್ರೈಟ್ ಹೋಗೈತೆ ಇದು ಮುಂದಕ್ಕೆ.
ಹ್ಞೂ
ಈ ಸರಿಗೆ ನೋಡ, ಈ ಮೂಲೆಗೆ ಬಂದಿರಬೇಕು. ಇಷ್ಟರೊಳಗೆ ಇಲ್ಲಿ ನೋಡಿದ್ರು ಇಲ್ಲಿಂದ ಆ ಕಡೆಗಿಲ್ಲ ಬಿಡು, ಆ ಕಡೆಗೆ ಆಯ್ತಾ? ಇಲ್ಲ
ಅಲ್ಲೇನೋ ತ್ಯಾವ ಕಾಣಿಸ್ತದ ನೋಡು, ನೋಡಲ್ಲಿ ಆ ಕಡೆ ಕಾಣಿಸ್ತದ ನೋಡು, ಕಾಣಿಸ್ತಾ?
ಸ್ವಲ್ಪ ಮತ್ತೆ ಯಾವ ತೆಗಿ ಅಳ್ಳಾಡ್ಸೋದು ಇದಕ್ಕಿಂತ ಯಾವ ಎಲ್ಲ ನೋಡ,
ಅಲ್ಲಪ್ಪ, ಅಲ್ಲಿ ನೋಡಪ್ಪ, ಅಲ್ಲಿ ಆ ಕಲ್ಲತ್ರ ಹಿಂಗೆ ಅಲ್ಲಿ ಸರಿ ಕಾಣಿಸ್ತದ? ನೀವು ತೆಗಿಬೇಕು ಹಿಂಗೆಲ್ಲನೂ.
ನೀರು ಕಾಣಿಸ್ತೈತೆ ಅಷ್ಟೇ ತಣ್ಣಗೆ.
ಹಾಂ
ಬಾ ಹೇಳ್ತೀನಿ, ಒಂದು ಕೆಲಸ ಮಾಡೋಣ.
ಹ್ಞೂ
ಈ ಕಾಲುವೆ ಮೇಲ್ಗಡೆ ಏನು ಬಂದೈತೆ ನೋಡು, ಈ ಕಾಲುವೆ ಈ ರೋಡ್ಗೆ ಈ ಆ ಕಡೆ ಪಕ್ಕ ಇದು ಮಾಡಿದ್ವಲ್ಲ, ಇಲ್ಲಿ ಟಚ್ ಆದೇ ಆತೈತೆ ಎರಡು ಕಡೆಗೂ.
ಟಚ್ ಆಗ್ತದೆ. ಹೌದು,
ಇಲ್ಲೊಂದು ಆ ಥರ ಹೋಲ್ ಮಾಡ್ಸೋಣ, ಇಲ್ಲ ಅಂದರೆ ಆ ಕಡೆ ಏನೈತೆ ಆ ಕಡೆ ಬಿಸಾಕ ನಡಿ. ಈ ಕಡೆ ಬರ್ತಾ ಇಲ್ಲ ಬಿಡು.
ಭರ್ಜರಿ ಪೇಟೆ ಇವತ್ತು.
ಯಾರಲ್ಲ ಯಾರ ಮಾಹಿತಿ ಕೊಟ್ಟಿದ್ದು ಪಕ್ಕ
ಯಾರ ಪುಣ್ಯ ಆತ್ಮರು.
ನೋಡಿ. ಇಲ್ಲಿಲ್ಲ,
ಹಾಂ, ಇಲ್ಲಿ ಇಲ್ಲ ಬಿಡು, ಸುಮ್ಮನೆ ಯಾಕೆ?
ಮುಂದಕ್ಕಿಲ್ಲ. ಅಲ್ಲ ವೀಡಿಯೋ ಬೇಕಲ್ಲಪ್ಪ.
ಹಾಂ, ಇಲ್ಲಿ ಇಲ್ಲೇ ಇರೋಣ. ಅಲ್ಲಿ ಹೆಂಗೆ ನೀರು ಬರ್ತದೆ? ಅಲ್ಲೇ ಎಲ್ಲೂ ಹೊರಬಿದ್ದು ಅಲ್ಲಿ ಹೆಂಗೆ ನೀರು ಬರ್ತಾ ಇರ್ತವೆ ಯಾವಾಗಲೂ.
ಅಲ್ಲಿ ಹೆಂಗೆ ಹೆಂಗೆ ಬಂದೈತೆ ಅಂದರೆ ಹೆಂಗೆ ಬಂದೈತೆ ಅಂದರೆ ಅಲ್ಲಿ ಹೊಸ ನದಿ ಹುಟ್ಟೈತೆ.
ಹಾಂ, ಒಂದು ನದಿ, ಹೊಸ ನದಿ ಹುಟ್ಟೈತೆ,
ಅದನ್ನ ಮತ್ತೊಮ್ಮೆ ಅಧಿಕಾರಿಗಳಿಗೆ ಹೇಳಿ, ಜಿ ಸಿ ಅವರಿಗೆ,
ಅದಕ್ಕೊಂದು ಟೈಟ್ಲ್ ಹೆಸರು ಕೊಡ್ಬೇಕಲ್ಲ, ಇಂಡಿಗೋ ನದಿ ಅಂತ ಕೊಟ್ಬಿಡೋದಾ?
ಏ ಬೇಡ, ಕಪ್ಪು ನೀರಿನ ನದಿ ಆ ಟೈಮಲ್ಲಿ ಹುಟ್ಟೈತೆ, ಟೈಮಲ್ಲಿ ನಿಂತೈತೆ.
ಹಾಂ ಹಾಂ
ಒಂದು ಯಾವ ರೀತಿ ಅಂದರೆ
ಅಲ್ಲಿ A T M security phone ಮಾಡ್ತಾನೆ.
ಇಲ್ಲ ಹೋದ್ರೆ ಫೋನ್ ಎತ್ಕೊಂಡು ಐತೆ ನೋಡ್ತಾನೆ.
ಹಾಂ, ನಮಗೆ.
ನಾವು ಈ ಕಡೆಗೆ ಬಂದಾಗ ಫೋನ್ ಮಾಡ್ದು ನೋಡ್ದ.
ಹಾಂ, ಅದ ಅದನ್ನ ನಾನು ಹೇಳಿಲ್ವಾ ನಿನಗೆ ವಸಂತ್, ಸೆಕ್ಯೂರಿಟಿ ಇಷ್ಟೊತ್ತಿನ ಫೋನ್ ಮಾಡ್ತಾನೆ ನೋಡು, ಫೋನ್ ಮಾಡ್ತಾನೆ ನೋಡಂತ.
ಹ್ಞೂ ಮಾಡಲಿ ಬಾ, ಮಾಡಲಿ ಬಾ, ಏನಾಗುತ್ತೆ ಸ್ನೇಹಿತರೆ.
ಹಾಂ,
ನೀರು ಬಿಡ್ತಾ ಇರೋದು ಸತ್ಯ.
ಇವೆಲ್ಲರನ್ನು ಕಿತ್ಕೊಂಡ್ಬಿಟ್ಟವೆ. ತೆಗೆದೇ ಬಿಡೋಣ, ಹೆಂಗೂ ಇಲ್ಲ, ಅದು ಎತ್ತಿಕ್ಬಿಟ್ಟು ನೋ ಇಳ್ದೇ ಬಿಡುತ್ತೆ ಯಾವ
ಇವತ್ತು ಹೆಂಗೆ ತೆಗಿತೀಯ ಬೇಡ, ತೆಗಿ, ಅದು ತೆಗಿಯೋಕ್ಕೆಲ್ಲ ಬರ್ತೈತೆ.
ಹಾಂ, ಇರಯ್ಯ ಇರಯ್ಯ,
ನೀರು ಬಾಯಲ್ಲಿ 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 ಸ್ಲೋ ಹರಿತಾ ನೋಡಿ ಬಾಯಲ್ಲಿ.
ಹ್ಞೂ ಇರಯ್ಯ, ಸ್ಲೋಗ ಅಂತ ಹಂಗೆ ಕಾಣಿಸೋದು ಹಂಗೆ ಸ್ಲೋಗ.
ಅಂದರೆ ದಪ್ಪ ಪೈಪಲ್ಲ, ಎರಡು ಇಂಚ್ ನೀರು ಬಿಟ್ಟಾರಲ್ಲ
ಹಾಂ, ಇತ್ತು ಆಗ ಮಕ್ಕ ಕಾರ್ಸ್ ಹೆಂಗೆ ಹೊಡಿತದೆ ತಲೆನ ಕುಡು, ನಾವು ಓದ್ತೀವಿ.
ಸ್ನೇಹಿತರೆ.
ನೋಡ್ರಿ ಸ್ನೇಹಿತರೆ, ಮೂರು ಗಂಟೆ ಮೂರುವರೆ ರಾತ್ರಿ ಈ ಅಳ್ಕಟ್ ನನ್ನ ಮಕ್ಕಳು ಏಳು ತಿನ್ನೋ ಕೆಲಸನ ಬೇಸಿಗೆ ತಿನ್ನೋನ ಮಾಡ್ತಾವ್ರೆ.
ಆವಾಗಲೇ ಎದ್ದ ಮೂರುವರೆ ಎದ್ದ ಮೂರುವರೆ ಈಗ ಅಲ್ಲಿಂದ ನೋಡ್ಕೊಂಬಂದಾಗ ನಾಲ್ಕು ಗಂಟೆ ಆಯ್ತು. ಈಗ
ಹಾಂ.
ನೀರು ಬಿಡ್ತಾವ್ರೆ. ನಮ್ಮ ಸರ್ಕಾರಿ ಅಧಿಕಾರಿಗಳು ಕೇಳಲ್ಲ, ನಮ್ಮ ಕೆರೆ ಹಾಳಾಗೋಗ್ತೈತೆ. ಹ್ಞೂ ಹದಿನೈದು ಸಾವಿರ ಗಡುವು ಕೊಟ್ಟಿದ್ದೀವಲ್ಲ, ಏನು ಮಾಡ್ತಾರೋ ಮಾಡಲಿ, ನಾವು ಆಮೇಲೆ ಮಾಡೋಣ.